ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ಫೈನಲಿ donald trump ಅವರ ಏನೇನು tariff ಹಚ್ಚಿರ ಅದನ್ನ ಹಿಂತಕ್ಕೊಂದ್ರು ನೋಡ್ರಿ. ನೋಡ್ರಿ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಗುರ್ತೈತಿ, ನಮ್ಮ ದೇಶ ಮ್ಯಾಗನು 26% tariff ಹಚ್ಚಿರ. ಹಂಗ ಜಗತ್ತದ ಎಲ್ಲ ದೇಶಗಳ ಮ್ಯಾಗನು tariff ಹಚ್ಚಿರ. ಬಟ್ ಅದನ್ನ ಈಗ donald trump ಅವರ 90 ಡೇಸ್ ಸಂಬಂಧ ಪಾಸ್ ಮಾಡಿರ. ಬಟ್ ಎಲ್ಲ ದೇಶಗಳಿಗೆ 10-10% ಇರ್ತೈತಿ. ಅಂತಂದ್ರೆ ನಮ್ಮ ದೇಶ ಮ್ಯಾಗ ಏನು 26% tariff ಹಚ್ಚಿರ, ಅದನ್ನ ಪಾಸ್ ಮಾಡಿರ. ಬಟ್ ನಮ್ಮ ದೇಶ ಮ್ಯಾಗ 10% tariff ಇರ್ತೈತಿ 90 ದಿನದ ಸಂಬಂಧ. 90 ಡೇಸ್ ಆಗ ನಾವು ಆಮೇಲೆ ಏನು ಮಾಡ್ತಾರ ಅದು ನಮಗೇನು ಗೊತ್ತಿಲ್ಲ. ಬಟ್ ಈ 90 ಡೇಸ್ ಆಗೋ ತನಕ ಈ ಟೆರಿಫನ್ನು ಪಾಸ್ ಮಾಡಿರ. ಇದು ನಮ್ಮ ಸ್ಟಾಕ್ ಮಾರ್ಕೆಟಿಗೆ ಭಾಳ ಚಲೋ ಆತ್ರಿ ವೀಕ್ಷಕರೇ. ಅದ ಕಾರಣ ನೀವು ನೋಡಿರ್ಬೋದು, ನಿನ್ನೆ ದಿನ US stock market ಭಾಳ ಏರಿದು, ನ್ಯಾಸ್ಡ್ಯಾಗ್ರೆ 10%ಕ್ಕಿಂತ ಹೆಚ್ಚೇರಿತ. ವೀಕ್ಷಕರೇ, ಮತ್ತೊಂದು ಏನಂತಂದ್ರೆ ಚೀನಾ ಮ್ಯಾಗ tariff ತೆಗ್ದಿಲ್ಲ. ಜಗತ್ತದ ಎಲ್ಲ ದೇಶಗಳ ಮ್ಯಾಗ ಏನೇನು tariff ಹಚ್ಚಿರ ಅದನ್ನು ಪಾಸ್ ಮಾಡಿರ. ಬಟ್ ಚೀನಾ ಮ್ಯಾಗ ಏನು tariff ಹಚ್ಚಿರ ಅದನ್ನು ವೀಕ್ಷಕರೇ donald trump ಅವ್ರು ಪಾಸು ಮಾಡಿಲ್ಲ, ತೆಗ್ದಿಲ್ಲನು, ಮತ್ತು ಹೆಚ್ಚು ಮಾಡಿರ. 125% tariff ಚೀನಾ ಮ್ಯಾಗ ಹಚ್ಚಿರ ವೀಕ್ಷಕರೇ. ವೀಕ್ಷಕರೇ, ಇದು ನಮ್ಮ ದೇಶಕ್ಕೆ ಪಾಸಿಟಿವ್ನ ಅಂತ ನಾವು ಅನ್ಬೋದ. ಯಾಕಂತಂದ್ರೆ ಜಗತ್ತದ ಎರಡು ದೊಡ್ಡ ದೇಶಗಳು ಈ ಥರ ಜಗಳಾಡತ್ತವ, ನಮ್ಮ ದೇಶಗನ್ನ ಇದು ಲಾಭ ಆಗ್ತೈತಿ. ವೀಕ್ಷಕರೇ ನೋಡ್ರಿ, ಈ ಗ್ಲೋಬಲ್ ಮಾರ್ಕೆಟ್ ಎಲ್ಲ ಇವತ್ತು ಪಾಸಿಟಿವ್ ಇದ್ದು, ಇವತ್ತು ನಮ್ಮ ಸ್ಟಾಕ್ ಮಾರ್ಕೆಟ್ ಇರಲಿಲ್ಲ. ನಾನು ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ ಏನೂ ಪೆಟ್ಟು ಬೀಳಿಲ್ಲ. ಬಟ್ ನಾಳೆ ದಿನ ಗ್ಯಾಪ್ ಅಪ್ ಆಗೋ ಚಾನ್ಸಸ್ ಭಾಳ ಹೆಚ್ಚೈತಿ. ಬಟ್ ಒಂದು ಏನಂತಂದ್ರೆ ಇವತ್ತೇನು ವೀಕ್ಷಕರೇ US ಬೆಳಿಗ್ಗೆ ಆಗ್ತೈತಿ. ಈಗೇನ್ರೆ ಬೆಳಿಗ್ಗೆ ಆದಾಗ donald trump ಅವರು ಮತ್ತೊಂದು ಯಾವುದು ಕೆಟ್ಟ ಹೇಳಿಕೆ ಕೊಡಬಾರ್ದು. ಏನ್ರೆ ಮತ್ತೆ ಕೊಟ್ರೆ ಮತ್ತು ನಮ್ಮ ಸ್ಟಾಕ್ ಮಾರ್ಕೆಟ್ ವೀಕ್ಷಕರೇ ಭಾಳ ಅನ್ಸರ್ಟನಿಟಿ ಆಗ್ತೈತಿ. ಇದು ಒಂದು ನಾವು ಮಾರ್ಕೆಟದ ನಾವು ವೀಕ್ಷಕರೇ ಲಕ್ಷಣವನ್ನು ನೋಡ್ರೆ ಏನು ಗೊತ್ತಾಗ್ತೈತಿ ಅಂತಂದ್ರೆ ಸ್ಟಾಕ್ ಮಾರ್ಕೆಟ್ ಒಮ್ಮೆ ಯಾವಾಗ್ರೇ ಇರ್ತೈತಿ, ಒಮ್ಮೆ ಯಾವಾಗ್ರೇ ಬೀಳ್ತೈತಿ. ಅಣ್ಣನ ಸ್ಟಾಕ್ ಮಾರ್ಕೆಟ್ನ ವೀಕ್ಷಕರೇ ಯಾರು ಲಾಂಗ್ ಟರ್ಮ್ ತಕ ಹೂಡಿಕೆ ಮಾಡಿಕೊಂಡಿರ್ತಾನ ಅವ ರೊಕ್ಕ ಮಾಡ್ತಾನ. ಈಗ 2 ದಿನ ಹಿಂದೆ ಸ್ಟಾಕ್ ಮಾರ್ಕೆಟ್ನಾಗ ಎಲ್ಲ ಇನ್ವೆಸ್ಟರ್ಸ್ಗೆ ಅಂಜಿಗೆ ಬರತಿತ್ತ. ಈಗ ನೋಡ್ಬೋದು ವೀಕ್ಷಕರೇ, ಈಗ ಸ್ಟಾಕ್ ಮಾರ್ಕೆಟ್ನಾಗ ಯಾರ್ಯಾರು ಇನ್ವೆಸ್ಟರ್ ಇದ್ದಾರೆ ಈಗ ಸ್ವಲ್ಪ ಖುಷಿ ಪಡತ್ತಾರ, ಯಾಕಂದ್ರೆ ಸ್ಟಾಕ್ ಮಾರ್ಕೆಟ್ ಇರ್ತೈತಿ ನಾಳೆ ಅಂತ. ಅದ ಕಾರಣ ವೀಕ್ಷಕರೇ ಯಾವಾಗನು ಶಾರ್ಟ್ ಟರ್ಮ್ನಾಗ ಸ್ಟಾಕ್ ಮಾರ್ಕೆಟ್ನಾಗ ಬರಬೇಡ್ರಿ. ನಿನ್ನೆ ನಂಗೊಬ್ರು ಕಮೆಂಟ್ ಮಾಡಿ ಕೇಳಿರ, 25,000 ರೂಪಾಯಲ್ಲಿ ನಾವು ಇಂಟ್ರಾಡೇ ಟ್ರೇಡಿಂಗ್ ಮಾಡ್ರೆ 5,000 ರೂಪಾಯಿ ಮಂತ್ಲಿ ಗಳಿಸ್ಬೋದು ಏನಂತ ಕ್ವಶನ್ ಮಾಡಿರ. ಮಂತ್ಲಿ ಆ್ಯಂಡ್ ಡೈಲಿ ಅಷ್ಟು ನಾ ಸರಿ ನೋಡಿಲ್ಲ, ಈಗ ನೋಡ್ಬೇಕಾದ. ಬಟ್ ವೀಕ್ಷಕರೇ, ಈ ಥರ ಆಗೋದು ಪಾಸಿಬಲನ ಇಲ್ಲ. ನೋಡ್ರಿ ವೀಕ್ಷಕರೇ, ಈ ಥರ ಆದ್ರೆ ಯಾರೂ ಕೆಲ್ಸಕ್ಕೆ ಹೋಗಂಗಿಲ್ಲ, ಏನೂ ಇಲ್ಲ, ಎಲ್ಲ ಸ್ಟಾಕ್ ಮಾರ್ಕೆಟ್ನಾಗನ ಹೂಡಿಕೆ ಮಾಡ್ತಾರೆ. ಸ್ಟಾಕ್ ಮಾರ್ಕೆಟ್ನಾಗ ಕನ್ಸಿಸ್ಟೆನ್ಸಿ ರೊಕ್ಕ ಮಾಡೋದು ಭಾಳ ಕಠಿಣ ಐತಿ. ನೀವು ಒಂದೇ ಸಲ ಎರಡು ಸಲ ತಪ್ಪಿ ಮಾಡ್ಬೋದು, ಬಟ್ ಅದ ವೀಕ್ಷಕರೇ ಕಂಟಿನ್ಯೂ ಹಿಡಿಯೋದು ಭಾಳ ಕಠಿಣ ಐತಿ. ಅದ ಕಾರಣ ನಿಮಗೆ ಗುರ್ತನ ಐತಿ ನಮ್ದು ದೇಶನಾಗ, ನಮ್ಮ ದೇಶನಾಗ ಅಷ್ಟೇ ಇಲ್ಲ ವೀಕ್ಷಕರೇ, ಜಗತ್ತದ ಎಲ್ಲ ಸ್ಟಾಕ್ ಮಾರ್ಕೆಟ್ನಾಗ ಯಾರ್ಯಾರು F&O trading ಮಾಡ್ತಾರೆ, ಫ್ಯೂಚರ್ ಆಪ್ಷನ್ ಟ್ರೇಡಿಂಗ್ ಮಾಡ್ತಾರೆ, ಅಥವಾ ಯಾರ್ಯಾರು ಟ್ರೇಡರ್ಸ್ ಇದ್ದಾರೆ, ಅವ್ರು 90% ರೊಕ್ಕ ಕಳ್ಕೊತಾರ. ಬರೇ 10% ಟ್ರೇಡರ್ಸ್ ಅಷ್ಟೇನ ಇಂಟ್ರಾಡೇನ್ಯಾಗ ಅಥವಾ ಆಪ್ಷನ್ ಫ್ಯೂಚರ್ನಾಗ ಟ್ರೇಡಿಂಗ್ನಾಗ ರೊಕ್ಕ ಗಳಿಸ್ತಾರ. ಅದ್ರಾಗನು ವೀಕ್ಷಕರೇ 7%, 10%ನಾಗ 7% ಎಲ್ಲ ವೀಕ್ಷಕರೇ ಇನ್ಸ್ಟಿಟ್ಯೂಷನ್ ಇನ್ವೆಸ್ಟರ್ಸ್ ಇರ್ತಾರೆ ಅಥವಾ ಟ್ರೇಡರ್ಸ್ ಇರ್ತಾರೆ. ಅಂತಂದ್ರೆ ಮ್ಯೂಚುವಲ್ ಫಂಡ್ಗಳು, FIs ದೊಡ್ಡ ದೊಡ್ಡವ್ರು ಇರ್ತಾರೆ. ಸಣ್ಣವ್ರು ರೊಕ್ಕ ಮಾಡೋದು ಭಾಳ ಕಡಿಮೆ ರೀ ವೀಕ್ಷಕರೇ ಈ ಸ್ಟಾಕ್ ಮಾರ್ಕೆಟ್ನ್ಯಾಗ, ಅದು ಟ್ರೇಡಿಂಗ್ನ್ಯಾಗ. ಅಣ್ಣಾನ ಸ್ಟಾಕ್ ಮಾರ್ಕೆಟ್ನ್ಯಾಗ ನೀವು ಹೂಡಿಕೆ ಮಾಡೋರಿದ್ರೆ ಇವು ಯಾವ ನ್ಯೂಸ್ಗಳನ್ನು ಇದನ್ನು ವೀಕ್ಷಕರೇ ಇಗ್ನೋರ್ ಮಾಡಿ 5ರಿಂದ 10 ವರ್ಷ ತನಕ ಯಾರು ಹೂಡಿಕೆ ಮಾಡಿ ಕುಂಡಿರ್ತಾರೆ ಚಲೋ ಕಂಪ್ನಿಗಳ್ನ್ಯಾಗ, ಅಂಥವ್ರನ್ನ ಸ್ಟಾಕ್ ಮಾರ್ಕೆಟ್ನ್ಯಾಗ ರೊಕ್ಕ ಮಾಡ್ತಾರೆ. ಇದು ನಿಮ್ದು ತಲೆಯಾಗಿರಲಿ. ಈಗ ನೋಡಿರ್ಬೋದು, ಒಮ್ಮೆ ನಿನ್ನೆ 10% ಬೀಳಾತಿತ್ತ ಮಾರ್ಕೆಟ್ ಏನು ಈಗ ಒಮ್ಮೆ ಬಿದ್ದ ಹೋಗ್ತೈತಿ, ರೊಕ್ಕನ ಸ್ಟಾಕ್ ಮಾರ್ಕೆಟ್ನಾಗ ಹಂಗೆ ಹಿಂಗಂತ ಎಲ್ಲ ಇನ್ವೆಸ್ಟರ್ಸ್ಗೆ ಅನ್ಸಿತ್ತ. ಬಟ್ ವೀಕ್ಷಕರೇ ನೋಡ್ಬೋದ, ಒಂದ ನ್ಯೂಸ್ಲೆ donald trump ಅವರ ಟೆರಿಫನ್ನು ಪಾಸ್ ಮಾಡಿರಂತ ಅನ್ನೋ ಒಂದ ನ್ಯೂಸ್ಲೆ ಸ್ಟಾಕ್ ಮಾರ್ಕೆಟಿಗೆ ಮತ್ತು Rocket ಗತ್ಲೆ ಏರೈತಿ. ಅಣ್ಣಾನ ವೀಕ್ಷಕರೇ, ಸ್ಟಾಕ್ ಮಾರ್ಕೆಟ್ನಾಗ ಹೂಡಿಕೆ ಮಾಡೋರಿದ್ರೆ ಲಾಂಗ್ ಟರ್ಮ್ಗೆ ಹೂಡಿಕೆ ಮಾಡ್ರಿ ಅಂತ ನಾನು ನಿಮಗೆ ಸಲಹೆ ಕೊಡ್ತೇನೆ. ಈಗ ನೋಡ್ರಿ, ನಮ್ಮ ಸ್ಟಾಕ್ ಮಾರ್ಕೆಟ್ ಟೆರಿಫ ಅತ್ರಲೆ ಇತ್ರಲೆ ಏನೂ ಅನ್ಸಂಗಿಲ್ಲ ಈಗ. ಯಾಕಂತಂದ್ರೆ ಅದಕ್ಕೆ ಈಗ ರೂಢಿ ಆಗ್ಬಿಡ್ತ ಅವು ನ್ಯೂಸ್ಗಳು ಕೇಳಿ ಕೇಳಿ. ಈಗ ಒಬ್ಬ ಯಾವ್ರೇ ಮನುಷ್ಯಾಗ ಒಂದ್ಸಲ ಬೆಳಿಗ್ಗೆ ಏಳೋ ರೂಢಿ ಹತ್ತಿತ್ತಂತಂದ್ರೆ ಬೆಳಿಗ್ಗೆ ಕಂಟಿನ್ಯೂ ಹೇಳ್ಕೊಂತಾನೆ ಹೋಗ್ತಾನೆ ರೀ ಅವ. ಅದ ಕಾರಣ ವೀಕ್ಷಕರೇ, ಈಗ ಸ್ಟಾಕ್ ಮಾರ್ಕೆಟ್ಗೆ ಟೆರಿಫ್ದ ವೀಕ್ಷಕರೇ ಆದತ್ ಅಂತಾರೆ ಹಿಂದಿನ್ಯಾಗ, ರೂಢಿ ಆಗ್ಬಿಡ್ತ. ಅದ ಕಾರಣ ವೀಕ್ಷಕರಿಗೆ tariff ನ್ಯೂಸ್ಲೇ ನಮ್ಮ ಸ್ಟಾಕ್ ಮಾರ್ಕೆಟ್ ಏರಿಳಿತ ಆಗಂಗಿಲ್ಲ. ಈಗ ನಮ್ಮ ಸ್ಟಾಕ್ ಮಾರ್ಕೆಟ್ ಏರಿಳಿತ ಎತ್ತರ್ಲೆ ಆಗ್ತೈತೆ ಅಂತಂದ್ರೆ ಕ್ವಾರ್ಟರ್ 4 ರಿಸಲ್ಟ್ಗಳೇ. ಕ್ವಾರ್ಟರ್ 4 ರಿಸಲ್ಟ್ ಸ್ಟಾಕ್ಗಳು ಚಲೋ ಬಂದು ಅದ್ರದ್ದು ಅರ್ನಿಂಗ್ಸ್ ಚಲೋ ಬಂದು ಅಂತ ಇರ್ತಾವ, ಕೆಟ್ಟ ಬಂದ್ರೆ ಬೀಳ್ತಾವ. ಬಟ್ ನಮ್ಮ ಸ್ಟಾಕ್ ಮಾರ್ಕೆಟ್ನ್ಯಾಗ ಈ ಕ್ವಾರ್ಟರ್ನ್ಯಾಗ ನಮ್ಮ ಕಂಪ್ನಿಗಳದ್ದು ಅರ್ನಿಂಗ್ಸ್ ಚಲೋ ಬರಲಿಲ್ಲ ಅಂದ್ರೂ ಮುಂದಿನ ಕ್ವಾರ್ಟರ್ ಬರ್ತಾವ. ಯಾಕಂತಂದ್ರೆ ನಿಮಗೆ ಗುರ್ತೈತಿ, ಗೌರ್ಮೆಂಟ್ ವೀಕ್ಷಕರೇ ಟ್ಯಾಕ್ಸನ್ನು ಕಡಿಮೆ ಮಾಡೈತಿ. ಟ್ಯಾಕ್ಸನ್ನು ಕಡಿಮೆ ಮಾಡ್ರೆ ಜನರ ಕಡೆ ರೊಕ್ಕ ಬರ್ತಾವ, ಜನರು ಭಾಳ ಸ್ಪೆಂಡ್ ಮಾಡ್ತಾರೆ. ಮತ್ತೊಂದು ನಿಮಗೆ ಗುರ್ತೈತಿ, ನಿನ್ನೆ ದಿನ RBI repo ರೇಟನ್ನು ಕಡಿಮೆ ಮಾಡೈತಿ. ರೆಪೋ ರೇಟನ್ನು ಕಡಿಮೆ ಮಾಡಿದ್ರಿಂದ 25 ಬೇಸಿಸ್ ಪಾಯಿಂಟ ಈಗ ಸಾಲಾನು ಭಾಳ ಕಡಿಮೆ ಇಂಟ್ರೆಸ್ಟ್ ರೇಟ್ ಮ್ಯಾಗ ಸಿಗ್ತೈತಿ. ಅನ್ನ ನಮ್ಮ ಜನರ ಕಡೆ ರೊಕ್ಕ ಉಳಿತೈತಿ. ಇದ್ರದ್ದೆಲ್ಲ ಪರಿಣಾಮ ನಮಗೆ ನೆಕ್ಸ್ಟ್ ಕ್ವಾರ್ಟರ್ನಾಗ ಕಾಣೋ ಚಾನ್ಸಸ್ ಭಾಳ ಹೆಚ್ಚೈತಿ. ಅದ ಕಾರಣ ಈಗ ಸ್ಟಾಕ್ಗಳು ಯಾವ್ರೇ ಚಲೋ ಕಂಪ್ನಿಗಳು ಭಾಳ ಸಸ್ನ್ಯಾಗ ಡಿಸ್ಕೌಂಟ್ನಾಗ ಸಿಕ್ಕರೆ ಅದನ್ನು ಬಾಯಿಂಗ್ ಮಾಡೋದ್ರ ಬಗ್ಗೆ ಯೋಚನೆ ಮಾಡಿರಿ. ಸ್ಟಾಕ್ ಮಾರ್ಕೆಟ್ ಅಂತಂದ್ರೆ ಏರಿಳಿತಿದ್ದೇ ಇರ್ತೈತಿ, ಬಟ್ ಲಾಂಗ್ ಟರ್ಮ್ನಾಗ ಚಲೋ ಕಂಪ್ನಿಗಳು ಯಾವಾಗನೂ ಮ್ಯಾಗನ ಹೋಗ್ತಾವ. ಈಗೇನು ವೀಕ್ಷಕರೇ, ಒಂದು ತಿಂಗಳನಾಗ ಇನ್ವೆಸ್ಟರ್ಸಿಗೆ ಪಾಠ ಈ ಸ್ಟಾಕ್ ಮಾರ್ಕೆಟ್ ಕಳ್ಸೈತಿ. ಇದು ಪಾಠ ಭಾಳ ಚಲೋ ಕಲ್ಸೈತ್ರಿ ವೀಕ್ಷಕರೇ. ಇದ್ರಲ್ಲೇ ಭಾಳ ಇನ್ವೆಸ್ಟರ್ಸ ಭಾಳ ಏನೇನೋ ಕಲಿಬೋದ. ಅದ ವೀಕ್ಷಕರೇ ಸ್ಟಾಕ್ ಮಾರ್ಕೆಟದ ಆಟ. ಯಾರು ತಾಳ್ಮೇಲೆ ಲಾಂಗ್ ಟರ್ಮಾಗ ಚಲೋ ಸ್ಟಾಕ್ಗಳನ್ನ ತೊಗೊಂಡು ಕುಂಡಿರ್ತಾನ ಅವ ಸ್ಟಾಕ್ ಮಾರ್ಕೆಟ್ಲೆ ರೊಕ್ಕ ಮಾಡ್ತಾನ. ಇದು ನಿಮ್ದು ತಲೆಯಾಗಿರಲಿ. ಇದೈತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋನ ಮೇನ್ ಅಂತಂದ್ರೆ donald trump ಅವ್ರು ಏನು tariff ಹಚ್ಚಿರೋದಕ್ಕೆ 90 ದಿನದ ಸಂಬಂಧ ಪಾಸ್ ಮಾಡ್ಯಾರ. ಸ್ಟಾಕ್ ಮಾರ್ಕೆಟ್ನಾಗ ಕ್ಲಿಯರ್ ಆಗಿಲ್ಲ ನ್ಯೂಸ, ಪಾಸ್ ಮಾಡ್ಯಾರ. 90 ದಿನ ಆಗಾನ ಏನು ಮಾಡ್ತಾರೆ ಅದು ಮತ್ತು ನಾವು 90 ದಿನ ಆಗಾನ ನೋಡೋಣ. ಇಷ್ಟೇ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.